Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬ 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 thanks ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇವತ್ತು ಬಂದು ಸಂಡೇ, ನಾನು ಸಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಾರ್ನಿಂಗ್ ಇವತ್ತು ನಾವು ಎದ್ದಿದ್ದು ಲೇಟು. ಸೊ ಸಂಡೇ ನಮ್ಮ ಮನೇಲಿ ಯಾವಾಗಲೂ ನಾವು ಸ್ವಲ್ಪ ಲೇಟೇ ಎದ್ದೇಳೋದು, ಅಂದರೆ ವೀಕ್ ಆಫ್ ಎಲ್ಲ ನಮಗೆ ರಜಾ ಇರುತ್ತೆ. ಸೊ ಎಲ್ಲ ವಾರನೂ ಬೇಗ ಎದ್ದೊಳ್ತೀವಿ. ಸೊ ಸಂಡೇ ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂತ ಸ್ವಲ್ಪ ಲೇಸಿಯಾಗಿ ಎದ್ದೇಳೋದು ಜಾಸ್ತಿ. ಸಂಡೇ ಎದ್ದು ಸ್ವಲ್ಪ ಹಂಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಟಿಫನ್ಗಂತೂ ಇವತ್ತು ಏನೂ ಮಾಡಲಿಲ್ಲ, ಸ್ವಲ್ಪ ಬ್ರೆಡ್ಡು ಜಾಮು ಮತ್ತು ಬ್ರೆಡ್ಡು ಟೋಸ್ಟ್ ಮಾಡಿಕೊಂಡೆ ತಿಂಡಿ ಮುಗಿಸ್ಕೊಂಡ್ವಿ. ಮತ್ತು ಇವತ್ತು ಸಂಡೇ ಬೇರೆ ಅಲ್ಲ, ನಾನ್ ವೆಜ್ ಮಾಡ್ತೀವಿ, ಬೇಗನೂ ಆಗುತ್ತೆ. ಸೊ ಅದೇ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ಹಾಗೆ ಸ್ವಲ್ಪ ಲೈಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲ ಮಿಷಿನ್ಗೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಎದ್ದಿದ ತಕ್ಷಣ ಫ್ರೆಶಪ್ ಆದೆ, ಅಂದರೆ ಬ್ರಷ್ ಮಾಡಿಬಿಟ್ಟು ಹಂಗೆ ಮುಖ ತೊಳ್ಕೊಂಡು ಮಾರ್ನಿಂಗ್ ಒಂದು ಲೋಟ ಬಿಸಿಯಾಗಿ ಒಂದು ಲೋಟ ನೀರು ಕುಡಿದೆ. ಆ್ಯಂಡ್ ನನಗೆ ಮಾರ್ನಿಂಗ್ ಟೈಮ್ ಬಂದು ಯಾವುದೇ ಥರ ಕಾಫಿ ಟೀ ಆ ಥರ ಕುಡಿಯೋ ಹ್ಯಾಬಿಟ್ ಇಲ್ಲ. ಯಾವಾಗಲಾದ್ರೂ ನಂಗೆ ಬೇಕು ಅನಿಸಿದ್ರೆ ಮಾತ್ರ ನಾನು ಯಾವಾಗಲಾದರೂ ಒಂದ್ಸಲಿ ಅದು ನಾನೇ ಮಾಡ್ಕೊಂಡು ಕುಡಿದ್ರೆ ನನಗೆ ಕಾಫಿ ಓಕೆ ಅನಿಸುತ್ತೆ. ಅದು ಬಿಟ್ಟು ಟೀ ಗೀ ಆ ಥರ ಕುಡಿಲೇಬೇಕು ಅನ್ನೋ ಹ್ಯಾಬಿಟ್ ಅಂತೂ ಇಲ್ಲ. ಕೆಲವರು ಎದ್ದಿದ ತಕ್ಷಣ ಟೀ ಮತ್ತು ಕಾಫಿ ಏನಾದರೂ ಕುಡಿಲೇಬೇಕು, ಆ ಥರ ಹ್ಯಾಬಿಟ್ ಇರುತ್ತೆ. ಬಟ್ ನನಗೆ ಮಾರ್ನಿಂಗ್ ಟೈಮ್ ನಾನೇನು ಕುಡಿಯೋದಿಲ್ಲ. ಒಂದು ಲೋಟ ಬಿಸಿನೀರು, ತಣ್ಣೀರಾದರೂ ಓಕೆ, ಯಾವುದಾದ್ರೂ ಆ ಟೈಮಲ್ಲಿ ಏನು ಅನಿಸುತ್ತೆ ಅದನ್ನು ಕುಡ್ಕೊತೀನಿ ಅಷ್ಟೇ. ಅದಾದಮೇಲೆ ಹಾಗೇ ಸ್ವಲ್ಪ ಈಚೆ ಎಲ್ಲ ಕಸ ಎಲ್ಲ ಗುಡಿಸಿ ಸ್ವಲ್ಪ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಆ್ಯಂಡ್ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಬೇಕಿತ್ತು, ಅದೆಲ್ಲ ವಾಶ್ಗೆ ಹಾಕ್ಬಿಟ್ಟು ಸರಿ ಅಂದ್ಬಿಟ್ಟು ನಾವು ಮಧ್ಯಾಹ್ನಕ್ಕೇ ಮಗಳು ಬಿರಿಯಾನಿ ಎಲ್ಲ ಕೇಳ್ತಾರೆ ಅಂದ್ಬಿಟ್ಟು ತುಂಬ ದಿನ ಆಯಿತು ಬಿರಿಯಾನಿ ಮಾಡಿ. ಹಾಗೆ ಸ್ವಲ್ಪ ಬಿರಿಯಾನಿ ಮತ್ತು ಕಬಾಬ್ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಸಾಂಬಾರು ಕೂಡ ಮಾಡ್ಕೊಂಡ್ವಿ. ಸೊ ಮಧ್ಯಾಹ್ನ ಒಂದ್ಸಲ ಅಡುಗೆ ಮಾಡಿಕೊಂಡ್ರೆ ಇವತ್ತು ಸಂಡೇ ಸಂಜೆವರೆಗೂ ಅದೇ ಊಟ ಇರುತ್ತೆ. ಸೊ ಅದಕ್ಕೆ ಒಂದೇ ಸಲ ಮಾಡಿ ಮುಗಿಸಿದ್ವಿ. ನಾವು ಕೆಲ್ಸಕ್ಕೆ ಹೋಗೋರಿಗೆ ಸಂಡೇ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತೀವಿ.
ಸಂಡೇ ಬಂದರೆ ಒಂಥರ ಖುಷಿ, ರಿಲ್ಯಾಕ್ಸ್ ಮಾಡ್ಬೋದು, ರೆಸ್ಟ್ ಮಾಡ್ಬೋದು ಅಂತ. ಬಟ್ ಮನೇಲೂ ಸ್ವಲ್ಪ ಕೆಲಸಗಳೆಲ್ಲ ಮಾಡಿಕೊಂಡು ಹೋಗೋ ಅಷ್ಟರಲ್ಲಿ ಟೈಮೇ ಸಂಡೇ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಆ್ಯಕ್ಚುಲಿ ಅಷ್ಟು ಬೇಗ ಸಂಡೇ ಕಳೆದೋಗ್ಬಿಡುತ್ತೆ. ನೋಡಿ, ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಒಂದು ಮಧ್ಯಾಹ್ನ ಆಗೇ ಬಿಡುತ್ತೆ. ಊಟ ಗೀಟ ಮಾಡಿ ಕುತ್ಕೊಳ್ಳೋಣ ಅಷ್ಟರಲ್ಲಿ 3-4 ಗಂಟೆ ಆಗಿಬಿಡುತ್ತೆ. ಸೊ ನಮ್ಮ ಮನೆಯವ್ರಿಗೆ ಸ್ವಲ್ಪ ಸಾಂಬಾರು ಆ ಥರ ಎಲ್ಲ ಇಷ್ಟ ಆಗೋದಿಲ್ಲ. ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡ್ಬೇಕು, ಗ್ರೇವಿ ಆ ಥರ ಏನಾದರೂ ಮಾಡು ಅಂತ ಹೇಳ್ತಾರೆ. ಬಟ್ ನನಗೆ ಸ್ವಲ್ಪ ಈ ಸಾಂಬಾರುಗಳೆಲ್ಲ ಇಷ್ಟ ಆಗುತ್ತೆ. ಸಾಂಬಾರು ಕೂಡ ಮಾಡಿ ನಮ್ಮ ಮನೇಲಿ ತುಂಬ ದಿನ ಆಯಿತು. ಸೊ ಅದಕ್ಕೆ ಒಂದು ಸ್ವಲ್ಪ ಸಾಂಬಾರು ಕೂಡ ಮಾಡೋಣ ಅಂತ ಹೇಳಿ ಒಂದು 2 ಟೈಮ್ಗೆ ಆಗೋಷ್ಟು ಸಾಂಬಾರು ಕೂಡ ಮಾಡಿಟ್ಬಿಟ್ಟೆ ಮಧ್ಯಾಹ್ನನೇ. ಸೊ ಇದಾಗಿತ್ತು ಸಂಡೇ ಲಾಗು. ಈ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ನಂಗೆ ಗೊತ್ತಿಲ್ಲ.
ಆ್ಯಂಡ್ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿದ್ರೆ ನಿಮ್ಮೆಲ್ಲರಿಗೂ ತುಂಬ ತುಂಬ thanks ಅಂತ ಹೇಳ್ತಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಹೊಸ ವೀಡಿಯೋಸ್ ಜೊತೆ ಸಿಗೋಣ.
ನಿಮ್ಮ ಅಪ್ಪಂಗೆ ಹೇಳ, ನಿಮ್ಮ ಅಪ್ಪ ಒಂಥರ.
ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಹೇಳ್ತಾ ಇದ್ದೀನಿ. Thank you so much for watching.